Hi friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತು KEA ಕಡೆಯಿಂದ ಒಂದು ಸರ್ಕ್ಯುಲರ್ ಬಂದಿದೆ ಮತ್ತು ಪರಿಷ್ಕೃತ ವೇಳಾಪಟ್ಟಿ ನೋಡಿ, ಒಂದು ಎಕ್ಸಾಮ್ ಡೇಟ್ನ ಚೇಂಜ್ ಮಾಡಿದ್ದಾರೆ. ಯಾವುದರಲ್ಲಿ ಅಂದರೆ Karnataka Soaps and Detergent Limited KSDL ಒಂದು ಹುದ್ದೆದು ಎಕ್ಸಾಮ್ ಡೇಟ್ನ ಚೇಂಜ್ ಮಾಡಿದ್ದಾರೆ. ಓಕೆನಾ? ಪರಿಷ್ಕೃತ ವೇಳಾಪಟ್ಟಿನ ಬಿಟ್ಟಿದ್ದಾರೆ. ಇದು ಯಾವುದಂದರೆ ಓನ್ಲಿ ಕಲ್ಯಾಣ ಕರ್ನಾಟಕ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಯಾರು 25ಕ್ಕೆ ಇವಾಗ ಎಕ್ಸಾಮ್ ಬರಿತಿದ್ದೀರಲ್ಲ ನಾನ್ HKದು, ಅದರಲ್ಲಿ ಏನೂ ಚೇಂಜಸ್ ಆಗಿಲ್ಲ. ಓಕೆನಾ? ನೋಡಿ, KEA ಏನು 19-11-2025ಕ್ಕೆ ವೇಳಾಪಟ್ಟಿ ಬಿಟ್ಟಿದ್ರಲ್ಲ, ಅದರಲ್ಲಿ KSDL ಸಂಸ್ಥೆಯಲ್ಲಿ ನೋಡಿ, ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡಲ್ಲಿ ಆಪರೇಟರ್ ನೋಡಿ ಸೆಮಿ ಸ್ಕಿಲ್ಡ್ ಹುದ್ದೆನ 24-1-2026ರಂದು ಪರೀಕ್ಷೆ ನಡೆಸ್ತೀವಿ ಅಂತೇಳಿ ತಿಳಿಸಿದರು. 24-1-2026ಕ್ಕೆ ತಾಂತ್ರಿಕ ಕಾರಣದಿಂದ ವೇಳಾಪಟ್ಟಿನ ಚೇಂಜ್ ಮಾಡಿದ್ದಾರೆ. ನೋಡಿ, ಬೇರೆ ಉಳಿದಂತೆ ದಿನಾಂಕ 19-11-2025ಕ್ಕೆ ವೇಳಾಪಟ್ಟಿ ಬಿಟ್ಟಿದ್ರಲ್ಲ, ಅದರಲ್ಲಿ ಯಾವುದೂ ಚೇಂಜಸ್ ಆಗಿರಲ್ಲ. ಓಕೆನಾ? ಇದೊಂದು ತಲೆಯಲ್ಲಿ ಇಟ್ಕೊರಿ, ಯಾವುದೂ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೋಡಿ, ಯಾರು ನಾನ್ HK 25ಕ್ಕೆ ಎಕ್ಸಾಮ್ ಬರಿತಿದಾರಲ್ಲ ಅವರಿಗೆ ಇದು ಸಂಬಂಧ ಇಲ್ಲ. ಇದು ಓನ್ಲಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಿರೋದು. ಓಕೆನಾ? ನೋಡಿ, ಯಾವ್ದು ಚೇಂಜಸ್ ಆಗಿದೆ ಅಂತ ನೋಡೋಣ. ನೋಡಿ, ಫಸ್ಟ್ 24-1-2026ರಂದು ಎಕ್ಸಾಮ್ ಮಾಡಬೇಕಂತ ಡಿಸೈಡ್ ಆಗಿತ್ತು. ಬಟ್ ಇವಾಗ ತಾಂತ್ರಿಕ ಕಾರಣಗಳಿಂದ 21-2-2026ಕ್ಕೆ ಪರಿಷ್ಕೃತ ವೇಳಾಪಟ್ಟಿ ನೋಡಿದ್ದು ಈ ಡೇಟಿಗೆ ಮಾಡ್ತಾರೆ. ನೋಡಿ, KSDL ಯಾವ್ದು ಹುದ್ದೆ ಅಂದರೆ ಆಪರೇಟರ್ ನೋಡಿ, ಸೆಮಿ ಸ್ಕಿಲ್ಡ್ ಆಪರೇಟರಲ್ಲಿ ಸೆಮಿ ಸ್ಕಿಲ್ಡ್ ಹುದ್ದೆನ. ಇದು ಓನ್ಲಿ ನಿರ್ದಿಷ್ಟ ಪತ್ರಿಕೆ. ಓಕೆನಾ? ಏನು GS ಪೇಪರ್ದು ಡೇಟ್ ಮೊದಲಿತ್ತಲ್ಲ, ಅದೇ ಡೇಟಿಗೆ GS ಇರುತ್ತೆ. ಓನ್ಲಿ ಸ್ಪೆಸಿಫಿಕ್ ಪೇಪರ್ ಮಾತ್ರ ಚೇಂಜ್ ಆಗಿದೆ. ಅದು ಮಧ್ಯಾಹ್ನ 3ರಿಂದ 5 ಗಂಟೆ ಆಗಿರುತ್ತೆ, 100 ಮಾರ್ಕ್ಸ್ದು. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಯಾವುದೂ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಯಾಕಂದರೆ ನಾನ್ HKದವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ. ನಾನ್ HKದವರು ತುಂಬ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಡ್ತೀರ. ಮತ್ತು ಏನು ಬೇರೆ ವೇಳಾಪಟ್ಟಿ ಇದೆಯಲ್ಲ, ಅದರ ಪ್ರಕಾರನೇ ಎಕ್ಸಾಮ್ ನಡೆಯುತ್ತೆ, ಏನೂ ಚೇಂಜಸ್ ಆಗಲ್ಲ. ಓಕೆನಾ? ಹಂಗೇನಾದರೂ ಚೇಂಜಸ್ ಇದ್ದರೆ ಈ ಥರ ಅಪ್ಡೇಟ್ ಮಾಡ್ತಾರೆ KEA ಕಡೆಯಿಂದ. ಓಕೆನಾ? ಯಾವುದೂ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಓನ್ಲಿ KSDL ಸಂಸ್ಥೆ ಆಪರೇಟರ್ ಸೆಮಿ ಸ್ಕಿಲ್ಡ್ ಈ ಹುದ್ದೆ ಮಾತ್ರ. ಓಕೆನಾ? ಮಿಕ್ಕಿದ ಏನಿದ್ರು ಸೇಮ್ ಇರುತ್ತೆ.